ಉಣ್ಗಡ್ಬು ಹಿಟ್ಟು ಹಾಕಿ ತಿರುವಿಟ್ಟೇನಿ, ಒಂಚೂರು ಉಮ್ಗೊಳ್ಳದು. ಉಮ್ಗೊಳ್ತಂದ್ರೆ ಒಂಚೂರು ಆರ್ತಂದ್ರೆ ಇವನ್ನ ಉಣ್ಗಡ್ಬು ತಿಕ್ಕಿ ನೀರಾಗ ಇದನ್ನ ಮಾಡ್ಬೇಕು, ಅವನ್ನ ಬೇಯಿಸ್ಬೇಕು. ನೀಲ ಇದನ್ನ ತೀಡಿ ಕೊಡೋಲಕ್ಕ ನಾನು ಅಷ್ಟು ಬೇಯಿಸಿ ತೆಗಿತೀನಿ. ಅಷ್ಟು ಥರ ಪಲ್ಯ ಮಾಡಿ ತೆಗದ್ನಿ ಅಂದ್ರೆ ಹೊಲಕ್ಕೆ ಹೋಗಾಕ ದಾರಿ ಆಕತಿ. ಅಕ್ಕ ಪೂಜೆ ಮಾಡಿದ್ ನೋಡು ಅಷ್ಟು ಅಲ್ಲ ಇದನ್ನ ದೇವ್ರ ಮನೆ ಅಂದು ಮತ್ತೆ ದನ ಕಟ್ ಮನಿದು ಬಾಕಲ್ ಪೂಜೆ, ತುಳಸಿ ಗಿಡದ ಪೂಜೆ ಎಲ್ಲ ಆತ್ ನೋಡಕ್ಕ. ಮಾಡಿದೆ ಬಾ. ಇದನ್ನ ಹೂ ಕಟ್ಟಿಟ್ಟಿದ್ದೆ ನಿನ್ನೆ, ಮಲ್ಗೆ ಹೂವು ಇದು ಹಾಕಿದೆ ಲಕ್ಷ್ಮಿಗೆ, ಇದಕ್ಕೆ ತುಳಸಿ ಗಿಡಕ್ಕೆ ಅದು. ಹ್ಞೂ ಅಕ್ಕ, ಎರಿಸಿ ಬಂದೆ ನಾಳಕ್ಕ ಹೂವು. ದಾಸಾಳ ಹೂನು ಭಾಳ ಅಳಿದ್ವು ಅಕ್ಕ, ಎರಿಸಿ ಇದನ್ನ ಮಾಡ್ಯಾನಕ್ಕ. ಹೊಲಕ್ಕೆ ಹೋಗಿ ತೆಗೆದಿಟ್ಟೇನಕ್ಕ ಚರಗ ಚಲ ಕೊಯ್ಯಾಕ ಅಂತ ಹೇಳಿ. ಅದ ಹೇಳ್ಬೇಕನ್ನ ದಾಸ ಹರ್ತ್ ನೋಡು ನೀಲ. ಇದು ಉಣ್ಗಡ್ಬಿಂದ ಹಿಟ್ಟು ತಿರುಬಿಟ್ಟೇನು, ನೀನು ತೀಡಿ ಕೊಡೋ, ಅವ್ನ್ ನೀರಾಗ ಬೇಸ್ ತೆಗೆದು ಬಿಡ್ತೇನೆ ನಾನು. ಹ್ಞೂ ಅಕ್ಕ, ಆತ. ಉಣ್ಗಡ್ಬು ಮಾಡಿ ತೆಗೆದು ಇದನ್ನ ಕರಿಗಡುಬು ಮಾಡಿ ತೆಗೆದ ಹಿಂದಗಡೆ ಅಷ್ಟು ಥರ ಪಲ್ಯ ಮಾಡ್ಬಿಡೋಣಂತ ನೀಲ, ಒಮ್ಮ ಯಾಬಿಡ್ತೈತೆ ಹೌದಿಲ್ಲ? ಹ್ಞೂ, ಕಷ್ಟ ಮಾಡೋಣಂತ ಅಕ್ಕ, ನಾನು ಹಂಗ ಅನ್ಕೊಂಡು ನೋಡು, ಅದನ್ನೇ ಹೇಳ್ಬೇಕನ್ನೇ. ತಿರ್ಲಿಲ್ಲ ಅಕ್ಕ ತೀಡಿದ್ದು. ಹ್ಞೂ ಇರ್ಲ, ತೀರ ಸಣ್ಣ ಆದ್ರೆ ಚಲೋ ಆಗಂಗಿಲ್ಲ. ಇರ್ಲ, ಮಸ್ತ್ ಆಗ್ಯಾವ. ಇವ ಕಡುಬು ಉಣ್ಗಡ್ಬು ಅದು ಅಷ್ಟು ಥರ ಪಲ್ಯಕ್ಕೆ ಒಗ್ಗರಣೆ ಹಾಕ್ಬಿಡ್ಲೇನಿಲ್ಲ? ಹ್ಞೂ ಅಕ್ಕ, ಎಲ್ಲ ಬದ್ನಿಕಾಯಿ ಎಲ್ಲ ಇದು ಚೋಳಿಕಾಯಿ ಉಳ್ಳಾಗಡ್ಡಿ ಎಲ್ಲ ಹೆಚ್ಚಿಟ್ಟೇನಕ್ಕ. ನೀವು ಒಗ್ಗರಣೆ ಹಾಕಿ ತೆಗೆದು ಬಿಡಕ್ಕ ಅಷ್ಟು. ನಾ ಹಿಂದಗಡೆ ಓಸು ಬಂದಿದ್ದೆಲ್ಲ ಬಾಂಡೆನ ಗುಡಿಸ್ಕೊಂಡು ಹೋಗಿ ಅಷ್ಟು ತಿಕ್ಕೊಂಬಂದ್ಬಿಡ್ತೇನಕ್ಕ ಅವನ್ನ. ಅಂದ್ರೆ ಹೊಳೆ ಬಂದ್ಮೇಲೆ ನಮ್ಗೇನು ಕೆಲಸ ಇರಂಗಿಲ್ಲ, ಆರಾಮ ಅನಿಸ್ತತಿ. ಇನ್ನೂ ಒಬ್ಬಾಕೆ ತಿಕ್ಕೊಂತ ಕುಂತು ಬೇಡ ತಂಪ್ನ್ಯಾಗ, ನಾನು ಬರ್ತೇನೆ. ಒಬ್ರು ತಿಕ್ಕಿ ಒಬ್ರು ತೊಳಿನಂತ. ಇಲ್ಲತ್ತಂದ್ರೆ ಲಕ್ಷ್ಮಿಗೆ ಹೇಳ್ತೇನೆ, ಆಕಿನ ಕರ್ಕೊಂಡು ನೀ ತಿಕ್ಕಿ ಕೊಡಾಕಿ ತೊಳಿತಾ. ಒಬ್ಬಾಕೆ ತಂಪ್ನೆ ಮಾಡಕ್ ಹೋಗ್ಬೇಡ, ಭಾಳ ಬಾಂಡೆ ಕೊಡ್ತಾವ ಅಡಿಗೆ, ಹಬ್ಬದ ಅಡಿಗೆ ಅದಾವಲ್ಲ ಹಂಗಾಗಿ. ಏನಾರ ಮಾಡ್ತೀವಳಕ ಒಟ್ಟು ಅದು ಬಡ ಬಡ ಎಷ್ಟು ತಿಕ್ಕಿ ಮತ್ತೆ ಹೊಲಕ್ಕೆ ಹೋಗ್ರಾಗನ ಬಂದು ಮಾಡಕ್ ಬ್ಯಾಸ್ರಕತಕ್ಕ. ಚೋಳಿಕಾಯಿ ಗಿಟ್ಟನೆ, ಈ ಚೋಳಿಕಾಯಿ ಪಲ್ಯ ಆತಂದ್ರ ಬದ್ನಿಕಾಯಿ ಕುಚ್ಚಿದ ಖಾರ ಒಂದು ಮಾಡ್ಬೇಕು. ಇದು ಏನೇವ ಇದೇವ ಕುಂಬಳಕಾಯಿ ಪಲ್ಯ ಒಂದು ಮಾಡಿ ತೆಗೆದು ಒಟ್ಟು ಕಟ್ಟಿನ ಸಾರು ಅನ್ನ. ಹ್ಞೂ ಅಕ್ಕ, ಇನ್ನೂ ಇಷ್ಟು ತಗೊಂಡೈತಲ್ಲ ಅಕ್ಕ ಪಲ್ಯ ಅದು ಮಾಡೋದು. ಏವ ಎಟ್ಟತಕತಿ ಪಲ್ಯ ಎಲ್ಲ ಹೆಚ್ಚಿಟ್ಟಿ ಒಗ್ಗರಣೆ ಹಾಕೋದು ಎಟ್ಟತಕತಿ. ಈಗೆಲ್ಲ ಅಡಿಗೆ ಆದ್ಮ್ಯಾಗ ಅಷ್ಟು ಡಬ್ಬಿ ಪಬ್ಬಿ ಹುಡುಕಿ ಕಟ್ಟೋದೈತ್ ನೋಡು, ಅದ ದೊಡ್ಡ ಕೆಲಸ ಈಗ. ಹೊಲಕ್ಕೆ ಅವು ಅಷ್ಟು ಯಾರ್ದ್ರಾಗ ಹಿಡಿತಾವ ಏನೋ ಅವು. ಆ ಸಟ್ಟಿನ ಡಬ್ಬಿ ಇತ್ತಲ್ಲ, ಅದು ಎಲ್ಲಿ ಮ್ಯಾಲೆ ಐತೆ ಏನೋ ಸಿಗವಲ್ತವ. ಅದು ನೀನು ಹುಡುಕಿನ ಎಲ್ಲ ಐತನ್ನಿಲ್ಲ. ಅದು ಮನೆ ಸ್ವಚ್ಛ ಮಾಡೋ ಮುಂದೆ ಎಲ್ಲಿ ಸರ್ಸೇವೇನ? ಏ ನನಗೂ ದ್ಯಾಸ ಇಲ್ಲ ನೋಡಕ್ಕ, ನೋಡ್ತೀನಿ ತಡಿಯಕ್ಕ. ಇದನ್ನ ಇದೇ ಅದು ಇದು ಸ್ಟೂಲ್ ಇಟ್ಕೊಂಡು ಹತ್ತಿ ನೋಡ್ತೀನಿ ತಡಿಯಕ್ಕ ನಾನು. ಓ ನೀ ಹತ್ತಿ ಬೇಡ, ನಿಮ್ಮ ಮಾವಾರ ಅದಾರ ನೋಡು, ಅವ್ರಿಗಾರ ಹೇಳ, ಅನ್ನಾರಿದ್ರ ಅವ್ರಿಗಾರ ಹೇಳ, ನೋಡಿ ತೆಗೆದು ಕೊಡ್ತಾರ. ಮ್ಯಾಲ ಹತ್ತಿ ಹತ್ತೋದು ಇಳಿದು ಮಾಡ್ಬೇಡ. ಇವ್ರು ಅದಾರ ತಡಿಯಕ್ಕ, ಹೇಳ್ತಾನೆ ಇವ್ರಿಗೆ. ಕುಚ್ಚಿದ ಖಾರಕ್ಕೂ ಇಟ್ಟೇನಿ, ಒಂಚೂರು ಕಳ ಕಳ ಕುದೀತಂದ್ರ ಶೇಂಗಾ ಪುಡಿ ಹಾಕಿರ್ತವಲ್ಲ, ಕುದಿಸ್ಬೇಕಂದ್ರ ರುಚಿ ಆಕತಿ. ನಿನ್ನೆ ಒಬ್ರು ಸಿಸ್ಟರ್ ಕಮೆಂಟ್ ಹಾಕಿದ್ದಾರ್ರಿ, ಕುಚ್ಚಿದ ಖಾರ ರೆಸಿಪಿ ಹೇಳ್ರಿ ಅಂತ ಹೇಳಿ. ಈಗ ಮಿರ್ಚಿ ಮೆಣ್ಸಿನ್ಕಾಯಿ ಇರ್ತಾವ ನೋಡ್ರಿ ಉದ್ದನು, ಅವು ಈಗ ಇದ್ರಾಗ ಪ್ಯಾಟ್ಯಾಗ ಬರ್ತಾವ್ರಿ ಈಗ ಮಾರಾಕ, ಸಿಗಿ ಹುಣ್ಣಿಮೆ ಟೈಮಿಗೆ ಅದು ಬಂದಿರ್ತಾವ್ರಿ ಅವು. ಅವ್ನ ತಮ್ಮಂದು ಸ್ವಚ್ಛಂಗೆ ತೊಳಿರಿ, ತೊಳೆದು ಹುರಿಬೇಕ್ರಿ. ಅವನ್ನ ಹುರಿದ ನಂತರ ಆ ಒಡ ಬಡ ರುಬ್ಬಬೇಕ್ರಿ, ತೀರಾ ಸಣ್ಣಗೆ ಹಾಕಕ್ ಹೋಗ್ಬೇಡ್ರಿ. ಆ ನಂತರ ಅದನ್ನ ರುಬ್ಬಿದ ಮೇಲೆ ಇದನ್ನ ಮಾಡ್ಬೇಕ್ರಿ. ಇನ್ನೊಂದು ಇದಕ್ಕೆ ರೀ ಬ ನೀವು ಎದ್ರಾಗ ಮಾಡ್ಕೋತೀರಿ ನೋಡಿ, ಅದ್ರಾಗ ಒಂದು ಚೂರು ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕ್ರಿ. ಚಟಪಟ ಅಂದಮೇಲೆ ಒಂದು ಹಿಂಗೆ ಹಾಕ್ರಿ. ಜಜ್ಜಿದಂಥ ಬೆಳ್ಳುಳ್ಳಿ ಹಾಕ್ರಿ. ಬೆಳ್ಳುಳ್ಳಿ ಹಾಕಿ ಅದಕ್ಕೆ ಅರಿಶಿನ ಮತ್ತು ಹುಂಚೆಹಣ್ಣು ಹಾಕ್ಬೇಕ್ರಿ. ಹುಂಚೆಹಣ್ಣು, ಹುಳಿ, ಬೆಲ್ಲ ಅದೆಲ್ಲ ಹಾಕ್ಬೇಕ್ರಿ. ಹಾಕಿದ ನಂತರ ಈಗೇನು ನೀವು ರುಬ್ಬಿರ್ತೀರಲ್ರಿ ಖಾರನ, ಅದನ್ನು ಹಾಕ್ಬೇಕ್ರಿ. ಅದಕ್ಕೆ ಹಾಕಿದ ನಂತರ ಶೇಂಗಾವ ಹುರಿದು ಪುಡಿ ಮಾಡ್ಬೇಕ್ರಿ. ಅದನ್ನ ಆ ಪುಡಿನ ಹಾಕ್ಬೇಕ್ರಿ. ಹಾಕಿದ ನಂತರ ಸ್ವಲ್ಪ ನೀರು ಹಾಕಿ ಮ್ಯಾಲ ಒಟ್ಟು ಕೊತ್ತಂಬರಿ ಸೊಪ್ಪು, ನೀವು ಒಗ್ಗರಣೆ ಹಾಕೋ ಮುಂದೆ ಕರಿಬೇವು ಹಾಕ್ಬೇಕ್ರಿ. ಎಲ್ಲ ಹಾಕಿದ್ಮೇಲೆ ಇದನ್ನ ಸಣ್ಣ ಹೆಚ್ಚಿದ ಕೊತ್ತಂಬರಿ ಮ್ಯಾಲೆ ಹಾಕಿ ಕಳ ಕಳ ಕುದಿಸ್ಬೇಕ್ರಿ ಅದನ್ನ. ಯಾಕಂದ್ರೆ ಶೇಂಗಾ ಪುಡಿ ಹಾಕಿರ್ತೀವಲ್ರಿ, ಹಂಗಾಗಿ ಸ್ವಲ್ಪ ನೀರು ಹಾಕಿ ನೀವು ಕುದಿಸ್ಬೇಕ್ರಿ. ಅಂದ್ರೆ ಶೇಂಗಾ ಪುಡಿ ಹಾಕಿರ್ತೀವಲ್ರಿ, ಗಟ್ಟಿ ಆಕತ್ರಿ ಅದು. ಆನಂತರ ಇಷ್ಟು ಮಾಡ್ರಿ, ಕುಚ್ಚಿದ ಖಾರ ಅಂಕರ ತಯಾರಾಕತ್ರಿ, ಭಾಳ ರುಚಿ ಆಕತ್ರಿ. ಒಮ್ಮೆ ಮಾಡಿ ನೋಡ್ರಿ. ಗುರಳಿ ಪುಡಿ ಒಂದು ಹೇಳೋದು ಮರತೇರಿ, ಗುರಳಿ ಪುಡಿನ ಹಾಕ್ಬೇಕ್ರಿ ಕುಚ್ಚಿದ ಖಾರಕ್ಕೆ, ಮರಿಬೇಡ್ರಿ, ಭಾರಿ ಟೇಸ್ಟ್ ಆಕತ್ರಿ. ಒಮ್ಮೆ ಮಾಡಿ ನೋಡ್ರಿ ನೀವು. ಇಲ್ಲ, ಅದು ದೊಡ್ಡದು ಚಿತ್ತರದ ಬುಟ್ಟೆ ಐತಲ್ಲ, ಆ ಸಟ್ಟಿನ ಡಬ್ಬಿ ತೆಗೆದು ಕೊಡು ಅಂತ ಹೇಳ್ಬೇಕಾ ಇವ್ರಿಗೆ. ತೆಗೆದು ಕೊಟ್ರಂದ್ರೆ ಅಷ್ಟು ಎಲ್ಲ ಮಾಡಿದ ಅಡಿಗೆ ಅದ್ರ ಕಟ್ಕೊಂಡು ಬುಟ್ಟಾಗ ಇಟ್ಕೊಂಡು ಒಂದ್ ಎರಡು ಕೊಡ ನೀರು ಒಯ್ನಲ್ಲ ಸಾಕು. ಕಡಕ ಒಳಕ ಎರಡು ಕೊಡ ನೀರು. ಇದು ಚಕ್ಡಿ ಒಯ್ದ ಟ್ಯಾಕ್ಟರ್ನಾಗ ಹೋಗೋದಕ್ಕ? ಚಕ್ಡ್ಯಾಗ ಹೋದ್ರ ತಗೋ, ಏನು ಟ್ಯಾಕ್ಟರ್ನಾಗ ಚಕ್ಡ್ಯಾಗ ಹೋದ್ರ ಚಂದ ಸಿಗುನಿಗೆ ಹೋಗೋಣಂತ. ಹೋಗಿ ಇವರು ಎಷ್ಟೊತ್ತಿಗೆ ಹೊಂಡ್ತಾರ ಏನ ಗಿರ್ಜೆ ಹೋಗಾರ ಏನೋ ಹೇಳೈತಿ. ಆಕಿ ಪಾರ್ವತಿ ಏನು ಮಾಡ್ತಾಳೆ, ನಾ ಹ್ಞೂ ಅಂದಾಳ. ಜುಮ್ಮಿ ಮೇಲೆ ಏನು ಮಾಡ್ತಾಳ, ಅವ್ರ ಹತ್ ಕಳ್ಸಿದ್ರ ಬರ್ತಾ ಅಂತಕಿ, ಇಲ್ಲ ತಂದ್ರೆ ಇಲ್ಲ ಅಂದಾಳ. ಕಲ್ಲ ಹೋಗ್ಬೇಕು ಬರ್ತಾ ಅಂತ. ಬರ್ಲ, ಯಾರ್ಯಾರು ಬರ್ತಾರ ನೋಡ್ಕೊಂಡು ಹೋಗಿ ಬರಕ್ ಬರ್ತೈತಿ. ಕಟ್ಕೊಳುವಂತ ಅಡಿಗೆ ಹೆಚ್ಚಿನ ಕಟ್ಕೊಳ್ಳೋಣ ಅಕ್ಕ, ಮತ್ತೆ ಹೊಲದಾಗಲ್ಲೇ ಕೆಲಸ ಮಾಡೋರು ಅದು ಬಂದಿರ್ತಾರಕ್ಕ, ಮತ್ತೆ ಅವ್ರಿಗೂ ಊಟಕ್ಕೆ ಅದು ಹಚ್ಕೊಡ್ಬೇಕಾಕ. ಅವ್ನು ಹೆಚ್ಚಿಗೆ ಮಾಡಿ ನಾಳೆ ಎಲ್ಲ ಪಲ್ಯ ಅದು ಕಟ್ಕೊಂಡು ಹೋಗೋಣಂತ. ಉಳ್ಕಾಯಿ ಪಲ್ಯ ರಗಡಾಕತ್ತಲ್ಲ, ಇದು ಭಾಳ ಇದ್ದಿದ್ದಿಲ್ಲ, ಒಂದು ಅರ್ಧ ಹೊಳೆ ಕಿತ್ತು ರಗಡಾಕತ್ತಾಳ. ಕಷ್ಟ ಥರ ಪಲ್ಯ ಐತಿ, ರಗಡಾಕತಿ. ಪುಂಡಿ ಪಲ್ಯ ಮುಂಜಾನೆ ದೌಡ ಮಾಡಿ ಸರ್ಸಿದ್ ನೀವು, ಅದು ಲೇಟ್ ಆಕತ್ತಂತ ಹೇಳಿ ಇತ್ತಾಗಿಟ್ಟು ಬಿಡುವ ನೀಲ ಪುಂಡಿ ಪಲ್ಯದ ಒಂದು ಅಡಿನ ಕಣ ಇನ್ನೂ ಇನ್ಮೇಲೆ ಮಾಡ್ಬೇಕಂತ ಮಾಡಿದ್ದೆ. ಇಲ್ವಾ, ಮೊದ್ಲ ಮಾಡಿ ತೆಗದ್ನೆ ಅದನ್ನ, ಮತ್ತೆ ಉಳ್ಕಿದ ಪಲ್ಯ ಏನು ಲೇಟ್ ಆಗೋದಿಲ್ಲ ಬಿಡು, ಒಗ್ಗರಣೆ ಹಾಕೋದು ಅಂತ ಹೇಳಿ ಇತ್ತಾಗಿಟ್ಟು ಬಿಡುವ ಪುಂಡಿ ಪಲ್ಯದ ಒಂದು. ಹ್ಞೂ ಅಕ್ಕ. ನೀಲ ಕೊಡ ತುಂಬಿಟ್ಟಾರಿಲ್ಲ ನೋಡುವ, ಎರಡು ಕೊಡನ ಹೊಲಕ್ಕೆ ಒಯ್ಯಾಕ. ನೋಡ್ತೀನಿ ತಡಿ ಅಕ್ಕ. ಈಡಾಗೈತೆ ಅಕ್ಕ ಪುಂಡಿ ಪಲ್ಯ, ಜಗ್ ಈಡಾಗೈತೆ, ಮಸ್ತ್ ಆಗೈತೆ ನೋಡಕ್ಕ. ಈಡಾಗೈತ್ವಾ? ನಾನು ಅದು ಶಿವ್ಡು ಸಾಲಂಗಿಲ್ ಬಿಡವ, ಈಡಾಗೋದಿಲ್ಲ ಬಿಡ ಅಂತ ಮಾಡಿದ್ನೆ, ರಗಡ್ ಈಡಾಗೈತ. ಅದು ನೀರಿಂದ ಕೊಡ ತುಂಬಿಟ್ಟಾರ ನಾವ ಅಂತ ಕೇಳಿದ್ನೆ ನೋಡಂತಂದೆ. ತುಂಬಿಟ್ಟಾರಕ್ಕ, ಎರಡು ಕೊಡನು ತುಂಬಿದ್ವು ಅದಾವು, ನೀಲಿ ಕೊಡನು ತುಂಬ್ಯಾವು, ಹಸಿರು ಕೊಡ ಎರಡು ಇದ್ದಿಲ್ಲ, ಅವು ತುಂಬ್ಯಾವ, ನಾಲ್ಕು ಕೊಡ ಎರಡು ಏನಂತ ಎರಡು ಮನ್ಯಾಗ ಇರೋ ಇಡು ನಾಳಕ್ಕ. ಹ್ಞೂ, ಅಷ್ಟ ಮಾಡೋಣಂತ. ಇಲ್ಲ, ಇದನ್ನ ಅಕ್ಕಿ ಎಷ್ಟು ತೊಳಿಬೇಕು ನೋಡ, ಅತ್ತಿಯರ್ನ ಕೇಳು, ಕೇಳಿ ತೊಳ್ಕೊಂಬಾರ್ವ. ಉಷ್ಟು ಪಲ್ಯ ಅದು ಅಂದ್ರೆ ಅವನ್ನ ಇಟ್ಟು ಬಿಡುನಂತ ಅನ್ನಕ್ಕೆ. ಹ್ಞೂ ಅಕ್ಕ, ಕೇಳ್ತೀನಿ ತಡಿಯಕ್ಕ. ತಿನ್ ಸಾರಿಗೆ ಒಂದು ಒಗ್ಗರಣೆ ಹಾಕ್ತೇನೆ, ಹಾಕಿ ಆದ ನಂತರ ಇದನ್ನ ಅನ್ನಕ್ಕೆ ಇಡಾಕ್ ಬರ್ತೈತಿ. ಮಂದಿ ಭಾಳ ಆಕತಿ, ಮತ್ತು ಒಂದು 4 ಗ್ಲಾಸ್ ಒಂದು ಅರ್ಪ ಒಂದು ತೊಳಿತಾರನ ಅನ್ನತ್ತಾರಕ್ಕ ಅಕ್ಕಿ ಅವರು. ಹೌದನ, ಹೆಚ್ಚು ಕಮ್ಮಿ ಮಾಡೋಣ ಬಿಡವ, ಇರ್ಲಿ, ಉಳಿದ್ರ ಹೊಳೆ ಮನಿ ತರಕ್ ಬರ್ತೈತಿ, ಹೆಚ್ಚಿಗೆ ಮಾಡೋಣ ತಗೊಂಡಿಲ್ಲ. ಆ ದೊಡ್ಡದು ಇದೇ ಐತಲ್ಲೇವ, ಸಿಲಾವರದ ಬುಟ್ಟೆ ಇದೆ, ಇದು ದೊಡ್ಡ ಬುಟ್ಟೆ ಐತೆ ನೋಡಿ, ಡಬರಿ ಐತಲ್ಲ, ಅದ್ರ ಮಾಡ್ಬಿಡೋಣ ತಗೋ ಅಣ್ಣನ. ಕಷ್ಟ ಮಾಡೋಣ, ರಗಡಾಗತ್ತಕ್ಕ ಅದು. ಆದ್ರ ಎಲ್ಲ ಆದಂಗ ಆತನ ಕಡೆಗೆ ಈಗ. ಹ್ಞೂ, ಎಲ್ಲ ಆದಂಗ ಆತ ಈಗ. ಅನ್ನೊಂದಾದ್ರೆ ಕಟ್ಟಿನ ಸಾರು ಮಾಡಕಿಟ್ಟೇನಿ, ಮತ್ತು ಬದ್ನಿಕಾಯಿ ಪಲ್ಯ, ಪುಂಡಿ ಪಲ್ಯ ಆತು, ಚೌಳಿಕಾಯಿ, ಕುಂಬಳಕಾಯಿ ಪಲ್ಯ ಆತು, ಕುಚ್ಚಿದ ಖಾರ, ಕರಿಗಡುಬು, ಉಣ್ಗಡುಬು ಆತಲ್ಲ ಇಷ್ಟ. ಹ್ಞೂ ಆತಾಳಕ್ಕ. ಹಂಗಾರೆ ಅನ್ನಕ್ಕೆ ಒಂದು ಇದನ್ನ ಅಕ್ಕಿ ತೊಳೆದಿಟ್ವಿ ಅಂದ್ರೆ ಅಣ್ಣನ ಆಕತೆ ಆತಂದ್ರೆ ಇದನ್ನ ಮಾಡ್ಬಿಡೋಣಂತ. ಇಷ್ಟು ಎಲ್ಲ ಡಬ್ಬಿ ಅದ ಕಟ್ಕೊಂಡು ಅವ್ರನ್ನ ಕರೆದು ಬರ್ತಾನಕ್ಕ ಹೋಗಿ. ಏನು ಹೊಂಡ ಹೊಂಡ ಥರ ಇನ್ನು ಲೇಟಾಗಿ ಕೇಳಿ ಬರ್ಲೇನಕ್ಕ ಹೋಗಿ ಗಿರ್ಜಾಕರ್ ಮನೆಗೆ. ಅದು ಹೋ ಬಂದ್ರೆ ಬಾ ಚಲೋ ಆಕತ್ ನೋಡಿಲ್ಲ. ನೀವು ಬಿಡ್ಬೇಕಿತ್ತಕ್ಕ ಅನ್ನಕ್ಕದು ದೌಡ್ ಇರೋದು ಬ್ಯಾಡ ತಡಿನಿಲ್ಲ, ನೀರು ಗಿಚ್ಚಾತಂದ್ರೆ ಚಲೋ ಆಗೋದಿಲ್ಲ ಅದ. ಮತ್ತೆ ಒಂಚೂರು ಬೈಲ್ ತಡಿ ಇನ್ನು ಟುಮ್ಗೊಳ್ಳದು. ಹೋ ಬರ್ಲೇನಕ್ಕ ಗಿರ್ಜಾಕರ್ ಮನೆಗೆ?
ಹೋಯ್ ಬಾ, ಇದನ್ನ ಮಾಡೇವ ಒಟ್ಟ ಇದು ಪಡ್ಸಲ್ಯಾಗ ಆ ನೀರಿಂದು ಕೊಡ ಅವನ್ನ ಇಟ್ಟು ಇದನ್ನ ಮಾಡು. ಬುತ್ತಿ ಅದನ್ನ ಕಟ್ತೇನೆ ಅತ್ತಿಯರ್ ಕರ್ಕೊಂಡು. ಅತ್ತಿಯರ ನೀವು ಅಷ್ಟೇ ಹೋಗಿ ಬರ್ವ, ನಾವಲ್ಲ ನಾ ತರಕ ಹೊಲಕ್ಕೆ. ಹೌದು, ಮುಂಜಾನೆ ಅಂದ್ರೆ ಅವರು ಯಾಕ ಮೈಕೈ ನೋಸಾಕತ್ತ ಬಿಡುವ, ಗಾಳ್ಯಾಗ ಒಲ್ಲೆ ಬರಾಕ. ಇಲ್ಲೇ ಮನ್ಯಾಗೆಲ್ಲ ಅಡಿಗೆ ಇದನ್ನ ಹಚ್ಚಿಟ್ಟು ಹೋಗ್ಬಿಡ್ರಿ, ನಾ ಇಲ್ಲೇ ಉಂತೇನ ಆ ಥರ ಕೇಳ್ ತಡಿ ಇನ್ನೊಮ್ಮೆ. ಹ್ಞೂ ಅಂದ್ರೆ ಕರ್ಕೊಂಡು ಹೋಗಿ ಬರಾಕ ಬರ್ತವ್ರೆ. ಮೈಕೈ ನೋವು ಆತಂದ್ರೆ ಒಲ್ಲೆ ಅಂತಾರ ಅವ್ರು, ಗಾಳ್ಯಾಗ ಹೋಗ್ಬರೋದು ಕಂಡಪಟ್ಟಿ ಹೊತ್ತಾಕತ್ತಲ್ಲ. ಹೋಗಿ ಬರ್ವ, ಇದನ್ನ ಕೊಡೋದದು ಇದನ್ನ ಮಾಡು, ತುಂಬಿಟ್ಟಿದ್ದು ಅದಾವ ನೋಡು, ಸರಿಸಿಡ ಅವನು ಪಡ್ಸಲ್ಯಾಗ. ಮತ್ತೆ ಹೋಗು ಮುಂದೆ ಸಾರ ಹೋಗಿ ಅದಕ್ಕೆ ಇವ ಯಾಕ ಸರಿಸಿಟ್ಟು ಹೋಗ್ತೀನಿ ತಡಕ, ನೀರಿಂದ ಅಲ್ಲೇ ಅದಾವು, ತುದ್ಗಟ್ಟಿಗೆ ಇಡ್ತಾನಕ್ಕ. ಹ್ಞೂ ಇಟ್ಟು ಹೋಗಂಗಾರ ಕೇಳ. ನಮ್ದೆಲ್ಲ ಅಡಿಗೆ ಆಗೈತಿ ಗಿರ್ಜಕ್ಕ, ಮತ್ತು ನಿಮ್ದು ಇದು ಕೆಲಸ ಆತನ ಇಲ್ವಾ? ಮತ್ತು ಬಡ ಬಡ ನೀವು ಇದು ಮಾಡ್ರಿ, ಕೆಲಸ ಮುಗಿಸ್ಕೋರಿ. ನಮ್ಮ ಒಂದೆರಡು ಬಾಂಡೆ ಅದಾವು, ಅವ್ನು ತಿಕ್ಕಿ ನಾವು ಬರ್ತೇವಿ, ಹೋಗೋಣಂತ ಅಂತ ಹೇಳಿ ಬಾ. ಹ್ಞೂ ಅಕ್ಕ ಹೇಳ್ತಾನೆ. ಇನ್ನೊಂದು ಕೊಡ ಆಯ್ತು, ಆಚೆ ಕಡೆ ಹೊಲಕ್ಕೆ ಹೋದ್ರೆ ಏನು ಮಾಡಿದ್ರಿ ಇವರು? ನಮ್ದು ಲೇಟ್ ಆಕತ್ತಂತೇಳಿ ತಮ್ಮ ಊರಂತಿ ಹೊಲಕ್ಕೆ ಚರ್ಗ ಚೆಲ್ಲ ಕೊಟ್ಟು ಕಶ ಗಂಡ್ಮಕ್ಳ ಕೈಯಾಗ ಚೆಲ್ಲಿ ತಗ ಬರ್ರಿ ಹೊಲಕ್ಕೆ ಉಂಡ್ ಬರೋಣ ಅಂತೆಲ್ಲಾರು ಅಂತ ಹೇಳೀವಿ. ಮತ್ತೆ ಏನು ಮಾಡ್ತಾರೇನ, ಕಟ್ಟಂಕರ್ ಕಳ್ಸೇವಿ. ಮತ್ತೆ ಈತ ಬಂದ್ರೆ ಈತ ತೊಂಬರ್ರಿ, ಇಲ್ಲ ಅಲ್ಲೇ ಉಣ್ಣ್ ಅಂತ ಹೇಳೇವಿ. ಏನು ಮಾಡ್ತಾರೆ ಏನು ಗಂಡ್ಮಕ್ಳು ಇವರು? ನಾವಿನ್ನ ಅಡಿಗೆ ಮುಗಿಸ್ಕೊಂಡು ಮತ್ತು ನಸಕ್ನಾಗ ಕೊಡೋದು ಎಲ್ಲಿದ್ ಬಿಡತ್ತಾಗ ಅಂತ ಹೇಳಿ ಎಲ್ಲ ಅವ್ರ ಕೈಯಾಗ ಕಟ್ ಕಳ್ಸೇವಿ. ಹಿಂದಗಡೆ ನಾವು ಅಷ್ಟ್ರು ಎಲ್ಲ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಿ ಉಂಡು ಬರಾಕ್ ಬರ್ತೈತೆ ಹೊಲಕ್ಕೆ ಹೋಗಿ. ನೀಲ ಅತ್ತಿಯರ ಯಾಕ ಒದರ್ದಂಗ ಆತ? ಅವ್ರ ಅತ್ತಿಯರ ಏನ್ ಮಾಡಾತಿ? ಏನ್ ಹೊರೆ ಮಾಡಾತೀನ? ಹೊರೆ ಆತ್ರಿ ಅತ್ತಿಯರ. ಈಗ ಗಿರ್ಜಾಕರ್ನದು ಇದು ತಯಾರಾಗ್ಯಾರ ಇಲ್ಲ, ಮತ್ತೆ ಕೆಲಸದ ದೌಡ್ ಮುಗಿಸ್ಕೊರಿ ಅಂತಂದು ಹೇಳ ಬಾ ಅನ್ಲಾರಿ ಅಕ್ಕ. ಅದಕ್ಕೆ ಹೊಂಟಿದ್ನಿ ರೀ. ಯಾಕ್ರಿ ಅತ್ತಿಯರ, ಏನ್ರ ಕೊಡ್ಲೇನ್ರಿ? ಒಂದು ಕಪ್ ಚಾ ಮಾಡ್ಕೊಂಬರ್ಬಾ, ಗಂಟ್ಲ ಜಗ್ ಕೆರ್ಸೋಂಗ ಆಗತ್ತಿ. ಒಂದಿಟ್ಟು ಅಲ್ಲ ಇದ್ರ ಜಜ್ಜಿ ಹಾಕಿ ಮತ್ತೆ ತೊಂಬಾರೆ ಒಂದು ಕಪ್ ಮಾಡ್ಕೊಂಡು. ಹಾಂ ರೀ ಅತ್ತಿಯರ, ತಡ್ರಿ ಮಾಡ್ಕೊಂಬರ್ತೇನೆ, ಕುಂದ್ರಿ ಅತ್ತಿಯರ. ಅಂತ ನೋವಾಗ್ಯಾವು, ಮೈ ಕೈ ನೋವು, ಕಾಲು ನೋವು. ಇವ ಅದು ಹವಾಮಾನ ಸರಿನೇ ಇಲ್ಲ ಬಿಡ ಇವ, ತಗಡೆ ಕಾಲೆಲ್ಲ ಸಣ್ಣ ಸಣ್ಣ ನೋವು ಆಗ್ಬಿಟ್ಟಾವ ನೋಡು. ಅಮ್ಮ ಹೊಲಕ್ಕೆ ಬರೋದಿಲ್ಲ ಅಂತಲ್ ಬೇ ಅವು ಅಂದ್ಲು, ಯಾಕೆ ಬೇ? ಅವ್ವ ಮೈ ಕೈ ನೋವಾಗ್ಯಾವ ಬಿಡ ಲಕ್ಷ್ಮಿ ನನಗೆ, ಯಾಕ ಅದು ನೆಗಡಿ ಹಂಗೆ ಆಗೇ ಬಿಟ್ಟೈತಿ. ಸುಮ್ಮನೆ ಮತ್ತೆ ಹೊಲಕ್ಕೆ ಹೋಗಿ ಅಲ್ಲಿ ಗಾಳಿ ಕುಂದ್ರುದು, ಮತ್ತೆ ಕೆಟ್ಟ ಬಿಸಿಲಾಗ ಎಲ್ಲಿ ಬರ್ಲಿ ಬಿಡುವ, ಗಾಳಿನೂ ತಂಪುನು ಹಂಗೆ ಬಿಟ್ಟೈತಿ, ಬಿಸಿಲು ಹಂಗೆ ಐತಿ, ತಂಪುನು ಹಂಗೆ ಐತಿ, ಮಗ್ರ ಹಾಕ್ತೈತಿ. ನೀವು ಹೋಗಿ ಬರ್ರಿವ, ನನಗೆ ಒಲ್ಲೆ ಮತ್ತು ಸುಮ್ಮನೆ ಮನೆಗೆ ಬಂದು ತ್ರಾಸ ಆಕತಿ. ಅದಕ್ಕೆ ಇಲ್ಲೇ ಮನ್ಯಾಗ ಊಟ ಮಾಡ್ತೇನೆ ನಾನು. ಎಂಕಮ್ಮಗೆ ಹೇಳೇನೆ, ಒಟ್ಟೆ ಎಂಕಮ್ಮಗೆ ಹೇಳಿ ಬಂದೇನಿ, ಹೋಗು ಮುಂದೆ ಇನ್ನೊಮ್ಮೆ ಹೇಳಿ ಅಮ್ಮ ಇಲ್ಲೇ ಊಟಕ್ಕೆ ಹೇಳ, ಮತ್ತು ನಾವು ಅಷ್ಟು ಹೊಲಕ್ಕೆ ಹೊಂಟೇವಿ, ಇತ್ತಾಗ ಬರ್ಬೇಕಂತೆ ಅಮ್ಮ ಅಂತಂದು ಹೇಳ ಒಟ್ಟು. ಎಂಕಮ್ಮಗ ಈಗ ಹೇಳಿ ಬರ್ತೇನೆ ತಡಿ, ಮತ್ತು ನಾವು ಹೊಲಕ್ಕೆ ಹೋಗೋ ಗದ್ದಲ್ದಾಗ ಮರ್ತಿರ್ತೇವಿ. ಹೇಳಿ ಬರ್ಲಾ ಅಮ್ಮ, ಇಲ್ಲೇ ಊಟಕ್ಕೆ ಬರ್ಬೇಕಂತ ನೋಡಂತ ಹೇಳಿ ಬರ್ಲೇನೆ? ಅಮ್ಮ ಇಲ್ಲೇ ಊಟಕ್ಕೆ ಬಾ ಅಂತ ಹೇಳ, ಸಿಗಿ ಹುಣ್ಣಿಮೆ ಇವತ್ತೆಲ್ಲ ಅಡಿಗೆ ವ್ಯವಹಾರ ಮಾಡಿಟ್ಟಾರ, ಬರ್ಬೇಕಂತ ಅಂತ ಹೇಳಿಟ್ಟು. ಹಾಂ ಹ್ಞೂ ಬೇ ಆತ, ಹೇಳಿ ಬರ್ತೇನೆ. ತೀರ ತೋರಿ ಚಾನ ಕೊಡುವ, ಇಲ್ಲಿ ಕುಡಿತೀನಿ. ಊಟ ಜಾಸ್ತಿನೇ ಜಜ್ಜಿ ಹಾಕೇನ್ರಿ ಅತ್ತೀರ, ಗಂಟ್ಲ ಕೆರ್ಸಾಗತ್ತಂದ್ರಲ್ಲ, ಕುಡೀರಿ ಅತ್ತೀರ ಹಂಗಾರ್ರಿ. ಒಂದು ಅಡಿಗೆ ಆತಾವ ಇಲ್ಲ ಕೊಟ್ಟು ಕಳ್ಸಿದ್ರೆ ಹೊಲಕ್ಕೆ ಊರಂತಿ ಹೊಲಕ್ಕೆ ಇದನ್ನ ಕಟ್ಟಿ ಕಳ್ಸಿದ್ರೆ ಎಲ್ಲ ಚರ್ಗ ಚೆಲ್ಲಕ ಅತ್ತೀರ ಎಲ್ಲ ಕಟ್ಟಿ ಕಳ್ಸೇವ್ರಿ. ಇತ್ತಾಗ ಹೊಲಕ್ಕೆ ಬರ್ರಿ ಊಟಕ್ಕೆ ಅಂತ ಹೇಳೇವಿ, ಏನು ಮಾಡ್ತಾರನ್ರಿ ಅಲ್ಲಿ ಕಟ್ ಕಳ್ಸು ಅಂತ ಕಟ್ ಕಳ್ಸೇವ್ರಿ. ಇತ್ತ ಬಂದ್ರೆ ಇಲ್ಲಿ ಬರ್ತೈತ್ರಿ ಹೊಳೆ ಅಡಿಗೆ, ಅದಕ್ಕೆ ಹೇಳೇವಿ, ಏನು ಮಾಡ್ತಾರೇನ್ರಿ ಅವ್ರು. ಅದನ್ನ ಬಂದ್ರೆ ಅಲ್ಲಿ ಕೊಡ್ರಿ ಹಚ್ಚಿ, ಇಲ್ಲ ತಂದ್ರೆ ನೀವು ಕಟ್ ಕಳ್ಸಿರಲ್ಲ ಅದನ್ನ ಉಂಡು ಬರ್ತಾರ. ಹ್ಞೂ ಬರ್ಬೇಕಿತ್ತು ಬಿಡ್ರಿ ಅತ್ತೀರ, ಅದಕ್ಕೇನು ಆಕೈತ್ರಿ.
ಬರ್ರಿ ಹೋಗಿ ಬರೋಣಂತ. ಏ ಬ್ಯಾಡವಾ ನೀಲ, ನಂಗೆ ಯಾಕಮ್ಮ ಈ ಕೈ ಜಗ್ ಹೊಡ್ಯಾಕತ್ತತಿ. ಒಲ್ವಾ ನಾನು ಎಂಕಮ್ಮಗ ಹೇಳಿ ಬಂದಿದ್ದೆ ನಿನ್ನೆ ಬಾ ಅಂತೇಳಿ. ಲಕ್ಷ್ಮಿಗೆ ಹೇಳ್ಕಸೇನಿ, ಇದು ಊಟಕ್ಕೆ ಮಧ್ಯಾಹ್ನ ಇಲ್ಲೇ ಬರ್ಬೇಕಂತ ಅಂತಂದು. ಆಕೆ ಬಂದ್ಲಂದ್ರೆ ಇಬ್ರು ಕೂಡ ಇಲ್ಲೇ ಊಟ ಮಾಡ್ತೀವ ನಾವು. ಬೇ ಆರಾಮ ಇಲ್ಲ ನಾತೀರಿ ನೀವು? ಇರ್ಲಿ ತೋರಿ ಅತ್ತೆರ, ಹಂಗಾರೆ ನಾವು ಅಷ್ಟು ಹೋಗಿ ಬರ್ತೇವಿ. ಹಂಗ ಎಲ್ಲ ಅಲ್ಲೇ ಇಟ್ಟಿರ್ತೀವ್ರಿ ಅತ್ತೆರ, ಅಡ್ಗಿದೆ ಮುಚ್ಚಿ ಎಲ್ಲ ಒಂದ ಕಡೆ ಇಟ್ಟಿರ್ತೀವ್ರಿ. ನಿಮ್ಗೆ ಏನು ಬೇಕು ನೋಡ್ರಿ ಎಲ್ಲ ಹಚ್ಕೊಂತಿದ್ರಿ ಅತ್ತೆರ. ಒಂದು ಮತ್ತೆ ಮ್ಯಾಲ ಒಂದ್ ಕಡೆ ಸರ್ಸಿದ ಅಂದ್ರೆ ಮತ್ತೆ ಒಂದು ಹಚ್ಕೋತೀರಿ, ಒಂದು ಬಿಡ್ತೀರಿ ನೀವು. ಅದಕ್ಕೆ ಎಲ್ಲ ಅಲ್ಲೇ ಒಲಿ ಮುಂದನ ಎಲ್ಲ ಪಲ್ಯದ್ದು ಅನ್ನ ಸಾರಿಂದು ಎಲ್ಲ ಇಟ್ಟು ಹೋಗಿರ್ತೀವಿ ನೋಡ್ರಿ ಅತ್ತೆರ. ಉಣ್ಗಡ್ಬು ಕರಿಗಡ್ಬು ಅದು ಚಂದ ಹಚ್ಕೊಂಡು ಊಟ ಮಾಡ್ರಿ ಅತ್ತೆರ. ಹ್ಞೂ ಆತಳ. ಇದು ಡಬ್ಬಿ ಕೊಟ್ಟು ನಾವು ಮ್ಯಾಗ ಐತಂದ್ರ ಹಂಗ ಹೋದ್ನ ಹೊಲಕ್ಕೆ ಕೊಟ್ಟಾರ ಆಡ್ರಿ ಅತ್ತೆರ, ತೆಗೆದು ಕೊಟ್ರೆ ಅನ್ನ ತೊಳೆದು ವರ್ಷಿಡಾತಿದ್ದೆ ರೀ. ಇದನ್ನ ಅಕ್ಕ ಕಡ್ತಾ ಅಂತ್ರಿ ಬುತ್ತಿನ. ಆ ತೋರ್ವ ಹಂಗಾರ. ಬಂದ್ಯಾವ ಇದ್ಲನ ಅಂಕಮ್ಮ? ಹ್ಞೂ ಬೇ ಅಂಕಮ್ಮ ಇದ್ಲ, ಹೇಳಿ ಬಂದೇನಿ ಹಿಂಗೆ ಇರ್ಲಿ ಬಿಡೇವ ಇಲ್ಲೇ ಉಂತಿದ್ನಲ್ಲ ಅಂದ್ಲ ಅಮ್ಮ. ಇಲ್ಲಿ ಬೇ ಅಮ್ಮ ಬಾ ಅಂತ ಹೇಳ, ಮತ್ತೆ ಬರ್ಬೇಕಂತ ನೋಡು ಅಂತ ಅಂದೆ. ಆತಳ ಹಂಗಾರ ವಾರ ಎಲ್ಲ ಮುಗಿಸ್ಕೊಂಡು ಆಕೆ ಯಾಕೆನ ಊರಿಗೆ ಹೋಗ್ಯ ಅಂತ, ಅದಕ್ಕೆ ಕೆಲಸ ಮುಗಿಸ್ಕೊಂಡು ಕಿಲಿ ಹಾಕೊಂಡು ಅತ್ತಾಗ ಬರ್ತೇನೆ ಬಾ ಅಂತ ಹೇಳಿದ್ ನೋಡಮ್ಮ. ಹೌದನ? ಹ್ಞೂ ಆತಳ ಹಂಗಾರ ಬರ್ಲಿ, ಚಲೋ ಆತು. ಏನು ಮಾಡತ್ತೀರಿ ಚಿಗವರ? ಆರಾಗಿರ್ತೇವ, ಚಾ ಕುಡಿ ಬರವ. ಈಗ ಕುಡಿದು ಬಂದಿರಿ ಚಿಗವರ. ನಾನು ಕಮಲಕ್ಕರದು ತಯಾರಾಗ್ಯಾರಣ, ನಂದು ಈಗ ಎಲ್ಲ ಹೊರೆ ಮುಗಿತ್ರಿ, ಅದಕ್ಕೆ ಮತ್ತೆ ತಯಾರಾಗಿ ಮತ್ತು ಅದಕ್ಕೆ ಕೇಳಾಕತ್ ಬಂದಿರಿ ಅವ್ರು ತಯಾರಾಗ್ಯಾರನ ಅಂತ ಹೇಳಿ. ಕಮಲವ ನೀಲ ಕುಂದ್ರು ಬರ್ತಾರ, ಒಳಗದಾರ, ಒಳಗರ ಹೋಗು, ಕುಂತಾರ ಕುಂದರು. ತಡ್ರಿ ಚಿಗವ್ರ, ಇಲ್ಲೇ ಕುಂದಿರ್ತಾನೆ. ಸರಿ ಅತ್ತೇರ. ಯಾವ ಒಂಚೂರು ಚಾನ? ಏ ಬ್ಯಾಡ್ರಿ ಚಿಗವ್ರ, ಮುಂಜಾನಿಂದ ಈಗ ದೌಡ ಎದ್ದಿದ್ವಿ ಅಂತ ಹೇಳಿ ಒಂದು 2-3 ಸಲ ಚಾ ಕುಡ್ದೇನ್ರಿ, ಭಾಳ ಕುಡಿದ್ರು ಪಿತ್ತದಂಗ ಆಕತಿ. ಒಲ್ಲೆ ಎರಡು ಚಿಗವ್ರ, ನೀವು ಕುಡೀರಿ. ಆರಾಗಿರ್ಜಕ್ಕ ತಯಾರಾಗಿರ್ನಿಲ್ಲ ಅಂತ ಕೇಳಾಕ್ ಬಂದಿವ ನಾನು. ಆರಾಗಿರ್ದೇವ, ನಿಮ್ಮ ಮನೆಗೆ ಬರಾಕತ್ತಿದ್ ನೋಡ ನೀಲ, ಕೇಳ್ಕೊಂಬಾರ್ವ ತಯಾರಾಗ್ಯಾರ ಇಲ್ಲ, ಇಲ್ಲತ್ತಂದ್ರ ಕೆಲಸ ಮುಗ್ದಿರ್ಲಿಕ್ಕಂದ್ರ ಬಡ ಬಡ ಮುಗಿಸ್ಕೊಂಬರ್ರಿ ಅಂತಂದು ಹೇಳಿ ಬರವ ಅಂತಂದೆ. ನಿಮ್ಮ ಮನೆಗೆ ಬರಾಕತ್ತಿದ್ಲ ಅತ್ತಿಯರ್ ಚಾ ಅಂದ್ರ ಮಾಡ್ಕೊಡಾಕತ್ ನಿಂತ್ಲ. ನಮ್ದೆಲ್ಲ ತಯಾರಾಗೈತೆ, ಎಲ್ಲ ಬುತ್ತಿ ಅದು ಕಟ್ಟಾಕತ್ತಿದ್ವಿ. ನೀವು ತಯಾರಾಗ್ರಿ, ಮತ್ತೆ ಹೊರೆ ಅದಾಗೈತಿ ನಿಮ್ದು? ಎಲ್ಲ ಆತು ಕಮಲಕ್ಕ, ಎಲ್ಲ ಮುಗಿಸಿ ಇದು ಇದು ಮಾಡಿದ್ನೆ. ಅದಕ್ಕೆ ಕೇಳಿ ಬಂದ್ರಾತು ಮತ್ತು ತಯಾರಾಗಕ್ಕಂತ ಹೇಳಿ ಬಂದಿವ ನಾನು. ನೀವು ತಯಾರಾಗಿರಿ ನಂಗಾರ. ಹ್ಞೂ ಎಲ್ಲ ಈಗ ಅಡಿಗೆ ಆತ, ಎಲ್ಲ ಬುತ್ತಿ ಅದು ಕಟ್ಟೇವಿ, ಕಟ್ಟಾಕತ್ತಿದ್ವಿ. ನೀನು ತಯಾರಾಗ ಆಗಿ ಮಂಚೂನ್ ಕರ್ಕೊಂಬಾ ಹೊಲಕ್ಕೆ ಹೋಗುಣಂತ. ಕಮಲಕ್ಕ ಹಂಗಾರ ನಾನು ಸೀರೆ ಉಟ್ಕೊಂಡ್ ಬರ್ತೇನೆ ನೋಡು. ಇದನ್ನ ಗಿರ್ಜಾಕ ಮತ್ತೆ ಹೆಂಗೋ ಬಂದಿ ಆಕಿಗೆ ಒಟ್ಟ ರೇಣಾಗ ರೇಣಕ್ಕಗ ಒಟ್ಟ ಆಕಿಗೆ ಕಲವಕ ಒಟ್ಟು ಹೇಳ್ಬಿಡೆ ಅಲ್ಲೇ ಒದಿರಿ. ಹೇಳ್ತೇನೆ ಅವ್ರಿಗೆ, ಹೇಳ್ತೇನೆ. ಮತ್ತೆ ಎಲ್ಲಿ ಬರ್ತಿರ್ತೋ ನಿಮ್ದು ಕೆಲಸ ಐತಿ, ನೀವು ಮಾಡ್ಕೊರಿ, ನಾ ಹೇಳ್ತೇನೆ ತಗೋ ಅವ್ರಿಗೆ. ಕಮಲಕ್ಕರ ತಯಾರಾಗ್ಯಾರ ಆಗಿರ್ನ ಇಲ್ಲ, ಮತ್ತು ನೀವು ಬಡ ಬಡ ತಯಾರಾಗ್ರಿ, ಕೆಲಸ ಮುಗಿಸ್ಕೋಬೇಕಂತ ದೌಡ್ ಹೊಂಡಬೇಕಂತ ಅಂತ ಹೇಳ್ಯಾರ ಅಂತ ಹೇಳ್ಯಾ ಕಮಲಕ್ಕ. ಹ್ಞೂ ಅಷ್ಟು ಹೇಳು, ಪಟ್ನ ಹೊಂಡಸ್ ಅವ್ರನ್ನ. ಮತ್ತು ಇನ್ನೂ ಹೋಗುವ ಹೊತ್ನ್ಯಾಗ ಬಾಂಡ್ಯದ ಹೊರಿ ಬದ ಕುಂದ್ರ ಬೇಡನ್ನ, ಬಡ ಬಡ ಮುಗಿಸ್ಕೊಂಡು ಏನ ಆತ ಕಮಲಕ್ಕ ಹೇಳ್ತೇನೆ. ಉತ್ತರ ಕರ್ನಾಟಕದ ಕಡೆ ಸೀಗಿ ಹುಣ್ಣಿಮೆ ಯಾವ ರೀತಿ ಮಾಡ್ತಾರ್ರಿ, ತಯಾರಿ ಹೆಂಗಿರ್ತೈತಿ ಅಂತಂದು ಸಣ್ಣದಾಗಿ ಕತೆ ಹಾಕೇನ್ರಿ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗೈತಿ ಅಂತ ಭಾವಿಸ್ತೇವ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ, ದಯವಿಟ್ಟು ನಮ್ಮ ಕತೆಗಳು ಸ್ವಲ್ಪ ಆದ್ರೂ ಇಷ್ಟ ಆಗತ್ತವ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನ ಶೇರ್ ಮಾಡಿ ಫ್ರೆಂಡ್ಸ್, ನಮಗೂ ಖುಷಿ ಆಕತಿ. ಆಯುರ ಕೊಟ್ಟ ಭಗವಂತ ಎಲ್ಲರನ್ನೂ ಕಾಪಾಡಲಿ, ಆ ರಾಯರು ಎಲ್ಲರಿಗೂ ಅಂದುಕೊಂಡಂಥ ಕೆಲಸಗಳನ್ನು ನೆರವೇರಿಸಲಿ ಅಂತಂದ ರಾಯರ ಅಂತ ಕೇಳ್ಕೊತೇನೆ ರೀ. ಆ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಆಯುರಕ್ಕೆ ಕೊಟ್ಟು ಕಾಪಾಡಲಿ ಅಂತಂದ ಹೇಳ್ತಾ ಇವತ್ತಿನ ಕಥೆಯನ್ನು ಇಲ್ಲಿಗೆ ಮುಗಿಸ್ತೇನೆ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.